Vijayanagara ಜಿಲ್ಲಾ ಹೂವಿನ ಹಡಗಲಿ ತಾಲೂಕು ಮೀರಾಕೊರನಹಳ್ಳಿ ಗ್ರಾಮ ನಾಗತಿ ಬಸಾಪುರ ಗ್ರಾಮ ಪಂಚಾಯಿತಿಯ ಪರಿಸ್ಥಿತಿ ಕಣ್ರಿ. ಚೌಡಿಕಟ್ಟೆ ರಸ್ತೆ ಹಾಳಾಗಿ ಸುಮಾರು ಇಪ್ಪತ್ತು ವರ್ಷ ಕಳೆದರೂ ಕಣ್ಣು ತೆರೆದು ನೋಡದ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು. ಕೊರ್ನಹಳ್ಳಿ ಗ್ರಾಮದ ಕಟ್ಟೆ ರಸ್ತೆ ಹದಗೆಟ್ಟು ಎಷ್ಟೋ ವರ್ಷಗಳು ಕಳೆದು ಹೋಗಿವೆ. ಇಲ್ಲಿನ ಅಧಿಕಾರಿಗಳು ಜೀವಂತ ಇದ್ದಾರೋ ಇಲ್ವೋ ಗೊತ್ತಿಲ್ಲ. ಪ್ರತಿನಿಧಿಗಳು ಕೂಡ ಕಣ್ಣು ತೆರೆದು ಕೂಡ ನೋಡುತ್ತಿಲ್ಲ. ಭಿಕ್ಷೆ ನೀಡಿದ ಮತದಾರರ ಋಣವನ್ನು ಸ್ವಲ್ಪವಾದರೂ ತೀರಿಸಿ. ಹೂವಿನ ಹಡಗಲಿ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇತ್ತ ಕಡೆ ಸ್ವಲ್ಪ ಗಮನ ಹರಿಸಿ. ನಿಮ್ಮ ಗಂಟೇನು ಕರಗಲ್ಲ. ಎ ಸಿ ಹಚ್ಚಿಕೊಂಡು ಕಚೇರಿಯಲ್ಲಿ ಕುಳಿತುಕೊಂಡ್ರೆ ಹಳ್ಳಿಗಳ ವಾಸ್ತವ ಸ್ಥಿತಿ ನಿಮಗೆ ಗೊತ್ತಾಗಲ್ಲ. ಸರ್ಕಾರದ ಸೇವೆ ದೇವರ ಸೇವೆ, ಬರೀ ಮಾತಿನಲ್ಲಿ ಆಗಬಾರ್ದು, ಸ್ವಲ್ಪ ಕಾರ್ಯರೂಪಕ್ಕೆ ತನ್ನಿ. ಕಾರಣ ಅದಕ್ಕೆ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯಾದ ಮಾನ್ಯ ಪಿ ಡಿ ಒ ಆದ ಮಂಜುನಾಥ್ ಅವರು ಮತ್ತು ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅಲ್ಲಿಗೆ ಆಗಮಿಸಿ ಆದಷ್ಟು ಬೇಗ ರಸ್ತೆ ಸುಧಾರಣೆ ಮಾಡುವ ಕೆಲಸ ಮಾಡಬೇಕು. ಎಲ್ಲಿಯವರೆಗೂ ರಸ್ತೆ ಆಗುವುದಿಲ್ವೋ ಅಲ್ಲಿಯವರೆಗೂ ನಾವು ಬಿಡೋ ಮಾತೇ ಇಲ್ಲ.